ಗುಡಿಬಂಡೆಯಲ್ಲಿ ವಿಶೇಷ ಮೊಹರಂ ಆಚರಣೆಅಲ್ಲಿಪುರ ಪೋತೇನಹಳ್ಳಿ ಹಜರತ್ ತಂಡದಿಂದ ದೇಹದಂಡನೆ ಮೆರವಣಿಗೆ. ಮೊಹರಂ ಅಂಗವಾಗಿ ಗುಡಿಬಂಡೆ ಪಟ್ಟಣದಲ್ಲಿ ಭಾನುವಾರ ಜಾಮಿಯಾ ಮಸೀದಿ ಬಳಿ ಬಾಬಯ್ಯ ಗುಡಿಬಂಡೆ ಹಿಂದೂ ಮುಸ್ಲಿಮರು ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ನಡೆಸಿ ದೇಹದಂಡನೆ ಮಾಡಿದರು. ಶೋಕಾಚರಣೆ ಸಂಕೇತವಾಗಿ ನಡೆದ ಮೆರವಣಿಗೆಯಲ್ಲಿ ಕಪ್ಪು ಬಟ್ಟೆ ಧರಿಸಿದ್ದ ಸಾವಿರಾರು ಮಂದಿ ಭಾಗವಹಿಸಿದ್ದರು. ಮೆರವಣಿಗೆ ವೇಳೆ ಮಕ್ಕಳು, ಯುವಕರು ಮತ್ತು ವೃದ್ಧರು ದೇಹದಂಡನೆ ಮಾಡಿಕೊಂಡರು. ಹಸೇನ್ ಹುಸೇನ್ ಎಂದು ಕೂಗುತ್ತಾ ಬ್ಲೇಡ್ಗಳಿಂದ ತಮ್ಮ ಎದೆಗೆ ಹಾಗೂ ಬೆನ್ನಿಗೆ ಬಡಿದುಕೊಂಡರು. ಆಗ ಅವರ ದೇಹದಿಂದ ರಕ್ತ ಚಿಮ್ಮುತ್ತಿತ್ತು. ಮೆರವಣಿಗೆಗೆ ಮೊದಲು ವೇದಿಕೆ ಕಾರ್ಯಕ್ರಮದಲ್ಲಿ ಹಸೇನ್ ಹುಸೇನ್ ಬಗ್ಗೆ ಮತ್ತು ಮೊಹರಂ ಆಚರಣೆಗಳ ಬಗ್ಗೆ ವಿವಿಧ ಕಡೆಗಳಿಂದ ಆಗಮಿಸಿದ್ದ ಮೌಲ್ವಿಗಳು ತಿಳಿಸಿದರು. ಜಾಮಿಯಾ ಮಸೀದಿಯಲ್ಲಿ ವಿಶೇಷ ಪ್ರಾರ್ಥನೆ ನಡೆಯಿತು. ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಭಾವೈಕ್ಯತೆಯ ಪ್ರತೀಕವಾಗಿರುವ ಮೊಹರಂ ಅನ್ನು ಹಿಂದೂ ಮುಸ್ಲಿಮರು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡಿದರು. ಕೆಲವರು ಅಲ್ಲಾ ದೇವರು ಮತ್ತು ಬೀಬಿ ಫಾತಿಮರ ಹೆಸರಿನಲ್ಲಿ ಹಾಡಿದ ಹಾಡುಗಳಿಂದ ಜನರು ಭಾವುಕರಾಗಿ ಭಕ್ತಿಯ ಮೊರೆ ಹೋದರು. ದೀರ್ಘದಂಡ ನಮಸ್ಕಾರ ಹಾಕಿ ಧನ್ಯರಾದರು. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಕ್ಕಳಾದ ಹಸಾನ್ ಹುಸೇನ್ ಧರ್ಮದ ಉಳಿವಿಗಾಗಿ ಹಾಗೂ ನ್ಯಾಯಕ್ಕಾಗಿ ಹೋರಾಡಿ ಯುದ್ಧದಲ್ಲಿ ಮರಣ ಹೊಂದಿದರು. ಅವರ ಸಾವಿನ ಸ್ಮರಣಾರ್ಥವಾಗಿ ಈ ಶೋಕಾಚರಣೆ ಆಚರಿಸುತ್ತಿದ್ದೇವೆ. ಈ ಆಚರಣೆಗೆ ಗುಡಿಬಂಡೆ ಜನರು ಸಹಕಾರ ನೀಡಿದ್ದಾರೆ. ಗುಡಿಬಂಡೆಯಲ್ಲಿ ಶಾಂತಿ ಸೌಹಾರ್ದತೆ ಇದೆ. ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವಿಲ್ಲದೆ ಎಲ್ಲರೂ ಒಂದಾಗಿ ಜೀವನ ನಡೆಸುತ್ತಿದ್ದೇವೆ. ಸಂತೋಷದ ವಿಷಯ ಎಂದು ಆಯೋಜಕರು ತಿಳಿಸಿದರು. ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಬಾಬಯ್ಯ ದೇವಾಲಯಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಗೌರಿಬಿದನೂರು ತಾಲೂಕಿನ ಅಲ್ಲಿಪುರದ ಅಂಜುಮನೆ ಜಾಫಿರಿಯಾ ಅಲಿ ಅಬ್ಬಾಸ್, ಗುಲಾಂ ರಜಾ, ಉರ್ದು ಅಕಾಡೆಮಿ ರಾಜ್ಯ ಸಮಿತಿ ಸದಸ್ಯ ಡಾಕ್ಟರ್ ನಾತಿಕ್ ಅಲ್ಲಿಪುರಿ, ಮೌಲಾನಾ ಜಾಹಿದ್ ಅಹಮದ್, ಜುಮ್ಮು ಜಮಾತ್ ಅಲ್ಲಿಪುರ್, ಮೌಲಾನಾ ಲುಕ್ಮಾನ್ ಹೌದರ್, ಪೋತೇನಹಳ್ಳಿ ಅಂಜುಮನೆ ಹೈದರಿ, ಪೋತೇನಹಳ್ಳಿ ಮೊಹಮ್ಮದ್ ಅಖಿಲ್, ಅಲಿಜಾನ್, ಗುಡಿಬಂಡೆ ರಿಯಾಜ್ ಪಾಷಾ ಸೇರಿದಂತೆ ಮೊಹರಂ ಆಚರಣಾ ಸಮಿತಿ ಹಾಗೂ ಫಾತಿಮಾ ಆಚರಣಾ ಸಮಿತಿ ಸದಸ್ಯರು ಸೇರಿದಂತೆ ಹಲವರು ಇದ್ದರು.
عليك يا ابن رسول الله، السلام عليكم ورحمة الله وبركاته. بسم الله الرحمن الرحيم. حسین.
ಮಿನ್ನಿ ವಅನಾ ಮಿನಲ್ ಹುಸೈನ್. ನಮ್ಮ ಮೊಹಮ್ಮದ್ ಪೈಗಂಬರಾದ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರು ಹೇಳಿದ್ದು ಗಾದೆ ಏನಂದ್ರೆ, ನಾನು ನಮ್ಮ ಇಮಾಮ್ ಹುಸೈನಿಂದ, ಇಮಾಮ್ ಹುಸೈನ್ ಅವರು ನನ್ನಿಂದ. ಇವತ್ತು ನಾವು ಗುಡಿಬಂಡೆ ಗ್ರಾಮದಲ್ಲಿ ಹುಸೈನ್ ದಿನಾಚರಣೆ ಆಚರಿಸುತ್ತಿದ್ದೀವಿ. ನಾನು ಈ ವೇದಿಕೆಯಿಂದ ಹೇಳಿಕೆ ಇಷ್ಟಪಡ್ತೀನಿ, ನಾವು ಹಬ್ಬ ಅಲ್ಲ, ಇದು ಶೋಕದ ದಿನಾಚರಣೆ ಆಚರಿಸುತ್ತಿದ್ದೀವಿ. ತನ್ನ ಸರ್ವಸ್ವರನ್ನು, ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ ಮಹಾಪುರುಷ ಇಮಾಮ್ ಹುಸೈನ್. ಜಗತ್ತಿನ ಮಾನವತೆಯನ್ನು ಉಳಿಸುವುದಕ್ಕಾಗಿ ತಮ್ಮ ಪ್ರಾಣವನ್ನು ಬಲಿ ಕೊಟ್ಟ ಸಂತ ಇಮಾಮ್ ಹುಸೈನ್. 1400 ವರ್ಷ ಹಿಂದೆ ಕರ್ಬಲಾ ಎಂಬ ಇರಾಕಿನ ದೇಶದಲ್ಲಿ ಒಂದು ಸಿಟಿ ಐತೆ ಕರ್ಬಲಾ. ಅಲ್ಲಿ 1400 ವರ್ಷ ಹಿಂದೆ ನಮ್ಮ ಮೊಹಮ್ಮದ್ ಪೈಗಂಬರಾದ ಇಮಾಮ್ ಹುಸೈನ್ ಅವರು, ಮೊಮ್ಮಗ ಇಮಾಮ್ ಹುಸೈನ್ ಅವರು 6 ತಿಂಗಳ ಮಗು ಸಮೇತ ತಮ್ಮ ಎಲ್ಲ ಫ್ಯಾಮಿಲಿ ಸಮೇತ ಪ್ರಾಣವನ್ನು.
सैयदना हज़रत इमाम हुसैन अलैहिस्सलाम ने ज़ालिम आवाज़ बुलंद की थी, जिसके नतीजे में यजीदियों ने रसूल अल्लाह के चहेते नवासे सैयदना हज़रत इमाम हुसैन को 3 दिन की भूख और प्यास में शहीद कर दिया। इमाम हुसैन चाहते थे कि दुनिया में इंसानियत बाकी रहे और इस पूरी दुनिया में जो नेक काम है वो होते रहे। इसकी वजह यह है, वो यजीद जो एक फासिक व फाजिर था, जो हलाल को हराम और हराम को हलाल कर रहा था, लेकिन हुसैन ने इसे बर्दाश्त नहीं किया, उसके खिलाफ आवाज़ बुलंद की। नतीजा यह हुआ कि 3 दिन की भूख और प्यास में इमाम हुसैन को शहीद होना पड़ा। आज इस शहर गुड़ीबंडा में पिछले साल की तरह इन साल भी हुसैन डे मनाया गया। न फ़कत शिया, न फ़कत हिंदू, न फ़कत मुसलमान, न फ़कत ईसाई, बल्कि बहुत सारे लोगों ने इस प्रोग्राम में हिस्सा लिया। आज मेरे सामने मुहर्रम आचरण कमेटी के जनाब रियाज साहब और दीगर हजरात मौजूद हैं। उनके रूबरू इन्होंने हमेशा साथ दिया है और ये वायदा भी किया है कि हुसैन डे इस मुकाम पर होता रहे। ये याद है हुजूर सल्लल्लाहु अलैहि वसल्लम की चहते नवासे इमाम हुसैन अलैहिस्सलाम की शहादत का। आज पूरी दुनिया में, खुसूसन हिंदुस्तान में जगह जगह पर इमाम हुसैन की याद मनाई जाती है। कहीं पर मजलिस होती है, कहीं पर हुसैन डे होता है। मैं तमाम हजरात की खिदमत में इस शहर गुड़ीबंडा के तमाम हिंदू, मुस्लिम, सिख, ईसाई भाई बहनों की खिदमत में thanks करता हूँ, शुक्रिया अदा करता हूँ जो इस तरह से उन्होंने हमारा साथ दिया है। बहुत बहुत शुक्रिया। जज़ाकल्लाह।
ಶೋಕ ದಿನ, ಹುಸೇನ್ ಡೇ ಅಂದರೆ ಶೋಕ ದಿನ. ಅವ್ರಿಗೆ 14,000 ವರ್ಷದ ಹಿಂದೆ ಯಜೀದ್ ಎಂಬ ಒಬ್ಬ ವ್ಯಕ್ತಿ ಅವ್ರು ಕರ್ಬಲಾ ಮೈದಾನಲ್ಲಿ ಅವರು, ಅವರ ಫ್ಯಾಮಿಲಿ, ಅವರ ಮಕ್ಕಳು ಎಲ್ಲ 3 ವರ್ಷದ ಮಕ್ಕಳು ಸಹಿತ ನೀರು, ಊಟ, ತಿಂಡಿ ಇಲ್ಲದೆ ಅವರಿಗೆ ಸಾಯಿಸಿದ್ದ.
करेंगे भाई, आप डाले।
ಅದರ ಶೋಕವಾಗಿ ಇವತ್ತು ಮೊಹರಂ ದಿನ, ಮೊಹರಂ ಡೇ ಅಂತ ಆಚರಣೆ, ಹುಸೇನ್ ಡೇ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ನಮಗೆ ಈ ಹುಸೇನ್ ಡೇಗೆ ಇನ್ನು ಮುಂದೆ ನಮ್ಮ ಅಲಿಪೂರು ಜಾಫ್ರಿಯಾ ಕಮಿಟಿಯವರು, ಅಂಜುಮನೆ ಜಾಫ್ರಿಯಾ ಮತ್ತು ಪೋತೇನಹಳ್ಳಿ ಅಂಜುಮನೆ ಹೈದರಿ ಇವರು ಇಬ್ಬರು ಸಹಕಾರದಿಂದ ನಾವು ಅವರ ಅಧ್ಯಕ್ಷರು, ನಮ್ಮ ಎಲ್ಲ ಅವರ ಸಹಪಾಠಿ ಒಂದಿಗೆ ನಾವು ಗುಡಿಬಂಡೆಯಲ್ಲಿ ಅವ್ರಿಗೆ ಹೋಗಿ ಕೇಳ್ಕೊಂಡ್ವಿ, ಈ ಥರ ಮಾಡಬೇಕು, ನಮಗೆ ನೀವು ಆ ದಿನಾಚರಣೆಯನ್ನು ನಮ್ಮಲ್ಲಿ ಸೇರಿಕೊಂಡು ಅದನ್ನು ಅರ್ಥವನ್ನು ಇಡೀ ಜಗತ್ತಿಗೆ, ಇಡೀ ಸಾರ್ವಜನಿಕರಿಗೆ, ಇಡೀ ಗುಡಿಬಂಡೆ ಜನಕ್ಕೆ ತಿಳಿಸಬೇಕು ಅಂತ ಹೇಳಿದರೆ ಎಲ್ಲ ಬಂದು ಇವತ್ತು ವೇದಿಕೆ ಪ್ರೋಗ್ರಾಮ್ ಮಾಡಿ ವೇದಿಕೆ ಪ್ರೋಗ್ರಾಮಲ್ಲಿ ಎಲ್ಲ ವಿಚಾರಗಳನ್ನು ತಿಳಿಸಿದ್ದಾರೆ.
अच्छा काम करो साहब,
ಅದರ ತಗ್ಗಟ್ಟಾಗಿ ನಾವು ಮುಂದೆ ಹಿಂದೂ ಮುಸ್ಲಿಂ ಭೇದ ಭಾವನೆ ಇಲ್ದಂಗೆ ಇದೇ ಥರ ನಡ್ಕೊಳ್ತೀವಿ ಅಂತ ಈ ಮೂಲಕ ನಿಮ್ಮನ್ನು ಬೇಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಒಂದು ನಮಗೆ ಬೇಜಾರಾಯಿತು ಏನಂದರೆ, ನಮ್ಮ ಶಾಸಕರಾದ SN Subbareddy ಅವರು ನಾನು 5 ನಿಮಿಷ ಬಂದು ಹೋಗ್ತೀನಿ ಅಂತ ಹೇಳಿದ್ರು. ಅವರು ಸಕಾಲಕ್ಕೆ ಬರೋಕ್ಕಾಗಲಿಲ್ಲ, ಅವ್ರಿಗೆ ಬೇರೆ ಫಂಕ್ಷನ್ ಇದ್ದಾರೆ. ಆದ್ರೂ ಅವರು ನಾವು ಅವ್ರ ಫಾಲೋಯರ್ಸೇ, ಅವ್ರನ್ನ ಬಿಟ್ಟು ಹೋಗೋದಿಲ್ಲ. ಏನಂದರೆ ಇಂಥ ನಮಗೆ ಹೇಳಿದ ಮೇಲೆ ಇಂಥ ಒಂದು ಶ್ರೇಷ್ಠವಾದ ಒಂದು ಪೀಸ್ಫುಲ್ ಪ್ರೋಗ್ರಾಮಲ್ಲಿ ಅವರು ಬರೋಕ್ಕಾಗಲಿಲ್ವ ಅಂತ ನಮಗೆ ಬೇಜಾರಾಗ್ತಾ ಇದೆ. ಆದರೆ ಎಷ್ಟು ಜನ ಊರಿನ ಜನ ಎಲ್ಲ ಧರ್ಮದವರು ಇಡೀ ಬೀದಿಯಲ್ಲಿ ನಿಂತು ಎಲ್ಲ ಧರ್ಮದವರು ನೋಡಿದ್ದಾರೆ. ನಮ್ಗೆ ಸಂತೋಷ ಆಗಿದೆ. ನಮ್ಮ ಸಾಹೇಬರು, ನಮ್ಮ MLA ಸಾಹೇಬರು ನೋಡಿದ್ರು ಸಂತೋಷ ಆಗ್ತು. ಆದ್ರೂ ದುಃಖ ಆದ್ರೂ ನಾವು ಅವ್ರನ್ನು ಸಂತೋಷವಾಗೇ ತಗೊಳ್ತೀವಿ. ಮುಂದಿನ ದಿನಗಳಲ್ಲಿ ಇದೇ ಪ್ರೋಗ್ರಾಮಲ್ಲಿ ಅವರು ಭಾಗವಹಿಸುವಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಆ ದೇವರು, ಆ ಬಾಬಾಯಿಗಳು, ಆ ಇಮಾಮ್ ಹುಸೇನ್ ಆಶೀರ್ವಾದ ಪಡಿಬೇಕು ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಈ ವೇದಿಕೆ ಮುಖಾಂತರ, ಈ ಮಾಧ್ಯಮದ ಮುಖಾಂತರ ನಾವು ಬೇಡ್ಕೊಳ್ತಾ ಇದ್ದೀವಿ.